ಬೈರತಿ ಸುರೇಶ್ ಅವರು ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಾಧಿಕಾರಗಳು ಅಧ್ಯಕ್ಷರು ಮಾಡ್ಬೇಕಂತ ಸರ್.
ಇಲ್ಲ, ಸಿ ನೋಡಿ, ನಮ್ಮ ಕಾರ್ಯಕರ್ತರಿಗೂ ಕೊಡಬೇಕು. ಕೆಲವೆಲ್ಲ ಪ್ಲಾನಿಂಗ್ ಅಥಾರಿಟಿಗಳಿದೆ. ನಾವೆಲ್ಲ ಕಾರ್ಯಕರ್ತರಿಗೆ ಯಾವ ರೀತಿ ತಗೋಬೇಕು, ಯಾವ ರೀತಿ ನಾಲ್ಕು ನಾಲ್ಕು ಜನ ಮೆಂಬರ್ ಮಾಡಬೇಕಾಗ್ತದೆ. ಎಲ್ಲ ವರ್ಗಕ್ಕೂ ಅವಕಾಶ ಮಾಡಿಕೊಡ್ಬೇಕು, ಯುವಕರಿಗೂ ಅವಕಾಶ ಮಾಡಿಕೊಡ್ಬೇಕು. ಆ ದೃಷ್ಟಿಯಿಂದ ಕೆಲವು ಮಾರ್ಗದರ್ಶನವನ್ನು ನಾನು ಪಕ್ಷದ ಪರವಾಗಿ ಕೊಡಬೇಕಾಗಿದೆ. ಆಮೇಲೆ ಎಲ್ಲ ಮಂತ್ರಿಗಳಿಗೆ ಜವಾಬ್ದಾರಿ ವಹಿಸಿದ್ದೀವಿ ಕ್ಯಾಂಡಿಡೇಟ್ಗಳು ಕೊಡಲಿಕ್ಕೆ. ಅದಕ್ಕೆ ಒಬ್ಬೊಬ್ಬರನ್ನೇ ಕರೆದು ಕರೆದು ಅಭಿಪ್ರಾಯ ಕೇಳ್ತಾ ಇದ್ದೀನಿ. ಈಗ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ಗೆ ಕೆಲವ್ರಿಗೆಲ್ಲ ಹೋಗಿ ಟೂರ್ ಮಾಡ್ಕೊಂಡು ಬಂದಿದ್ದಾರೆ. ಕೆಲವರೆಲ್ಲ ಯಾರು ಕೆಲವರೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ.
ಹಾಂ ಸರ್.
ಆ ರಿಪೋರ್ಟ್ ಕರೆದಿರೋರನ್ನ ನಾನು ಗೌಪ್ಯವಾಗಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀನಿ.
ಡೆಡ್ಲೈನ್ ಏನಾದ್ರು ಕೊಟ್ಟಿದ್ದೀರಾ ಸರ್ ಅದಕ್ಕೆ ರಿಪೋರ್ಟ್ ಕೊಡೋಕ್ಕೆ?
ಹೇಳಿದ್ದೀವಿ ಹೇಳಿದ್ವಿ ಹೇಳಿದ್ವಿ ನಾನು ಸಿ ಎಮ್ ಇಬ್ಬರು ಸೇರಿ ಕ್ಯಾಬಿನೆಟ್ ಆದಮೇಲೆ ನಾವೆಲ್ಲ ಸಪ್ರೇಟಾಗಿ ಮಾತಾಡಿ ಡೆಡ್ಲೈನ್ ಕೊಟ್ಟಿದ್ದೀವಿ. ಅವರೆಲ್ಲ ಎರಡು ಮೂರು ದಿನದಲ್ಲಿ ಕೊಡ್ತಾರೆ.
ಸರ್, ನಿಗಮ ಮಂಡಳಿ ಯಾವಾಗ ಆಗ್ಬೋದು ಸರ್?
ಎಲ್ಲರಿಗೂ ಮಾತಾಡ್ತಾ ಇದ್ದೀವಿ. ಯಾವ ಯಾವ ಕ್ಷಣದಲ್ಲಾರು ಆಗ್ಬೋದು.
ಮತ್ತು ಅಲ್ಲ, ಕಾರ್ಯಕರ್ತರ ಲಿಸ್ಟ್ ಕೊಟ್ರಾ ಅಂತ ಸರ್?
ಅದನ್ನು ಅದನ್ನು ಅದಕ್ಕೆ ನಾನು ನಾನು ಅವ್ರಿಗೂ ಯಾಕೆಂದರೆ ಅವ್ರಿಗೊಂದು ಅವ್ರಿಗೆ ನಮ್ಗೆ ಇಬ್ರಿಗೂ ಸೇರಿ ಒಂದು ನಲ್ವತ್ತೈವತ್ತಿದೆ.
ಹಾಂ ಸರ್.
ಅದು ಅದು ನಲ್ವತ್ತೈವತ್ತಿದೆ. ಅದು ಫಸ್ಟ್ ಬರೀ ಕಾರ್ಯಕರ್ತರಿಗೆ ಕೊಡಬೇಕು ಅಂತ ತೀರ್ಮಾನ. ಒಂದೋ ಎರಡೋ ಬಿಟ್ಟರೆ ಇನ್ನೆಲ್ಲ ಕಾರ್ಯಕರ್ತರಿಗೆ ಕೊಡಬೇಕು ಅಂತ ಇದ್ದೀವಿ. ಅದಕ್ಕೆ ನಾನು ಒಂದೇ ಸತಿ ಮೆಂಬರ್ಶಿಪ್ಪು ತೊಗೊಳ್ಳಿ, ಕೆಲವರೆಲ್ಲ ಚೇರ್ಮನ್ ಮಾತ್ರ ಕೊಟ್ಟಿದ್ದಾರೆ, ಆ ಮೆಂಬರ್ಗಳು ಆಗೋಗಲಿ ಅಂತ ಮಾತಾಡಿ ಅಂತ ಹೇಳಿದ್ದೀನಿ.
ಹಾಂ ಸರ್.
ಅವರೆಲ್ಲ ನನಗೊಂದು ಪಟ್ಟಿ ಕೊಡ್ತಾರೆ.
ಹಾಂ ಸರ್.
ತಿರ್ಗಾ ನಾನು ಕ್ರಾಸ್ ಎಕ್ಸಾಮಿನ್ ಮಾಡಿ ನಾವಿಬ್ಬರು ಚೀಫ್ ಮಿನಿಸ್ಟರ್ ಹತ್ರ ಹೋಗಿ ಅಪ್ರೂವ್ ಮಾಡ್ತೀವಿ.